ಬಿಟ್ಟಿ ಸಿಕ್ತು ಅಂತ ಎರ್ರಾಬಿರಿ ಪೋಣಿಸ್ತಾವನೆ. ಮೆಲ್ಲಗ್ತೀನಿ ತಂದೆ, ನತ್ತತ್ ಬಿಡತ್ತು.
ಅಯ್ಯೋ ಅಯ್ಯೋ, ನೀವು ನನ್ನ ಎಷ್ಟೊಂದು ಪ್ರೀತಿಸ್ತಿದ್ದೀರಿ. ಅದೇ ನಮ್ಮ ಯಜಮಾನ್ರು ಅವರಿಗೆ ಶುಗರ್ ಕಂಪ್ಲೇಂಟ್ ಇದೆ ಅಂದ್ಬಿಟ್ಟು ಅವ್ರ ಜೊತೆ ಸಪ್ಪೆ ಕಾಫಿ ಸಪ್ಪೆ ತಿಂಡಿ ತಿಂದು ತಿಂದು ನನ್ನ ನಾಲಿಗೆ ಎಲ್ಲ ಚಚ್ಚೋಗ್ಬಿಟ್ಟಿದೆ. ಅದ್ ಸರಿ, ನೀವ್ ಯಾಕೆ ನಂಗೆ ಸ್ವೀಟ್ ತಿನ್ನಿಸ್ತಾ ಇದ್ದೀರಾ?
<laughs> ವರ್ಷಕ್ಕೊಂದ್ಸರಿ ನಾನು ಅನಂತ ಪದ್ಮನಾಭನ ವ್ರತ ಮಾಡ್ತೀನಿ.
ಹ್ಮ್
ಅನಂತನ ಹೆಸರು ಸ್ವೀಟ್ ನ ತಿನ್ನಿಸ್ಬಿಟ್ರೆ ಆ ಭಗವಂತನ ಪ್ರೀತಿ ಆಗತ್ತೆ ಅನ್ಬಿಟ್ಟು ನಿಮ್ಮನ್ನ ಭಗವಂತ ಸ್ವರೂಪ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್
<laughs> ಅಂದಾಗೆ ನಿಮ್ಮ ಯಜಮಾನರ ವೀಕ್ನೆಸ್ಗಳೇನು?
ಒಂದಾ ಎರಡ ನೂರಾರು ಇವೆ, ಅದ್ರಲ್ಲಿ ಯಾವ್ದನ್ನ ಹೇಳಿ?
ಅದರಲ್ಲಿ ಯಾವ್ದಾದ್ರು ಒಂದೆರಡು ಹೈಲೈಟ್ಸ್ ಹೇಳಿ.
ಅವನೊಬ್ಬ ಬಹಳ ವಿಚಿತ್ರವಾದ ವ್ಯಕ್ತಿ, ದೈವ ಭಕ್ತ, ವೇದಾಂತ ಶಿಖಾಮಣಿ. ಮನೆಗೆ ಯಾರನ್ನೂ ಸೇರ್ಸಲ್ಲ, ಯಾರೂ ನಂಬಲ್ಲ, <laughs> ಎಕ್ಸೆಪ್ಟ್ ಮೀ. ಯಾಕೆಂದ್ರೆ ನಾನು ಅವನಿಗೆ ದೂರ ಸಂಬಂಧಿ. ಅವನಿಗೊಬ್ಬ ಮಗಳಿದ್ದಾಳೆ. ಅವರಪ್ಪನ ಬುದ್ಧಿಗೆ ಆ ಹುಡುಗಿಗೆ ಅದಂತ ಬಕರ ಹುಡುಗ ಸಿಗ್ತಾನೋ ಏನೋ.
ರೇ, ಅವ್ರ ಅಳಿ ನನ್ನ ಬಕ್ರ ಅಂದ್ರೆ ರೈಸ್ ಆಗೋಗ್ಬಿಡ್ತೀನಿ. ಹಾ, ಹೋಗ್ರಿ, ಕೈ ತೊಳ್ಕೊಬರ್ರಿ. ಇಲ್ಲಿ ತೊಳಿಬೇಡ್ರಿ, ಹೋಟ್ಲವ್ರು ಮಕ್ಕ ಹೋಗಿತಾರೆ, ಹೋಗಿ ಬೇಸಿರಿ ಹೋಗ್ರಿ.
ಓ ಸಾರಿ.
ಟೇಪಿಂಗ್ಸ್ ಚೆಕ್ಕು ತಗಲಾಕೊಂಡ.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಹಾ, ನಾನೇನು ಬರ್ತೀನಿ.
ಆಯ್ತಾಯ್ತು ರೇ ಸ್ವಾಮಿ, ನಿಮ್ ಪರ್ಸು.
ಆ ಅಯ್ಯಯ್ಯೋ, ಹಾಳಾದ್ದು ಮರೆವು.
ಹ್ಮ್
ಅದಕ್ಕೆ ನಮ್ಮ ಯಜಮಾನ್ರು ನನ್ನ ಮರೆಗುಳಿ ಮರೆಗುಳಿ ಅಂತ ಬೈತಾರೆ.
ಹ್ಮ್
ನೋಡಿ, ಇನ್ನೊಂದ್ಸಾರಿ ನೀವು ಸಿಕ್ಕಿದಾಗ ನಿಮ್ಮ ನೆನಪು ನಂಗೆ ಮರ್ತೋಗತ್ತೆ. ನೀವೇ ಒಂದ್ಸಾರಿ ಜಾಮೂನು ಜಾಮೂನು ಅಂದ್ರೆ ನನಗೆ ಜ್ಞಾಪಕ ಬರುತ್ತೆ.
ಆಯ್ತಾಯ್ತು,
ಮತ್ತೆ ನೀವು ಅನಂತ ಪದ್ಮನಾಭ ವ್ರತ ಯಾವ ಮಾಡ್ತೀರಿ?
ಮಾಡ್ಬೇಕು ಅನ್ಸ್ದಾಗ ಹೇಳ್ ಕಳಿಸ್ತೀವಿ, ರೇಟ್ ಹೇಳಿ. ಕ್ಲೀನ್ ಕಿಷ್ಟಪ್ಪ
ನಿನಗೇನಾದ್ರು ಬುದ್ಧಿ ಇದ್ದಿದ್ಯಾ? ಎರಡು ಲಕ್ಷ ರೂಪಾಯಿ ಚೆಕ್ನ ಕಳ್ಕೊಂಬಂದಿದ್ಯಲ್ಲ, ಎಲ್ಲಿ ಕಳೀತು?
ಅದೇ ನೆನಪಾಗ್ತಾ ಇಲ್ಲ ಸರ್.
ಓ, ಬೆಳಗಿಂದ ಯಾರು ಸಿಕ್ಕಿದ್ರಾ?
ಹಾ ಹಾ ಸಿಕ್ಕಿದ್ರು ಸರ್.
ಯಾರು ಯಾರು?
ನೀವೇ
ಓಪನ್ ಚೆಕ್ ಕಣೆ ಯಾವುದು, ಬೇರೆ ಯಾರ ಕೈಲಾದ್ರು ಸಿಕ್ಕಿದ್ರೆ ಕ್ಯಾಶ್ ಮಾಡಿಸ್ಕೊಂಡ್ಬಿಡ್ತಾರೆ. ಮೊದಲು ಬ್ಯಾಂಕಿಗೆ ಫೋನ್ ಮಾಡಿ ಸ್ಟಾಪ್ ಪೇಮೆಂಟ್ಗೆ ಹೇಳು.
ಸರ್. ನಂಬರ್ ಏನ್ ಸರ್?
ನೀವೇ ಹೇಳ್ತೀರಲ್ಲ. ಹ್ಮ್.
ಬಾವಿ ಮಾವ ಕ್ಯಾಚ್.
ಓ, ಒಳ್ಳೆ ಸಮಯಕ್ಕೆ ಫೋನ್ ಬೇರೆ ಕೆಟ್ಬಿಟ್ಟಿದೆ.
ಸರ್, ನಾನೇ ಬ್ಯಾಂಕ್ ಹೋಗಿ ಬರ್ಲಾ?
ನೀನು ಹೋದ್ರೆ ಮುಗೀತ್ ನನ್ ಕಥೆ, ನಾನೇ ಹೋಗಿ ಬರ್ತೀನಿ.
ಗುರುವೇ ಸದಾನಂದ.
ಯಾರು ನೀವು?
ಸದಾನಂದ ರಾಯರು.
ಹೌದು, ನಾನೇ. ನೋಡಿ, ನಾನೀಗ ಬಹಳ ಅರ್ಜೆಂಟ್ ಅಲ್ಲಿದ್ದೀನಿ. ನೀವು ಬಂದಿದ್ದು?
ನನಗೆ ಸದಾನಂದ ರಾಯರ ಹೆಸರಲ್ಲಿ ಒಂದು ಚೆಕ್ ಸಿಕ್ತು.
ಚೆಕ್ಕ?
ಹೌದು, ನಾನು ಟೆಲಿಫೋನ್ ಡೈರೆಕ್ಟರ್ನಲ್ಲಿರೋ ಎಲ್ಲಾ ಸದಾನಂದ ರಾಯರನ್ನ ಹುಡುಕಿ ಅವ್ರ ಫೋನ್ ನಂಬರ್ಗಳನ್ನ ತಗೊಂಡು ಎಲ್ಲಾರ್ಗೂ ಫೋನ್ ಮಾಡಿದೆ. ಯಾರು ನಂದಲ್ಲ ಅನ್ಬಿಟ್ರು. ಕಡೆಗೆ ಹುಡ್ಕೊಂಡವರು ನೀವೊಬ್ಬರೇ ಸದಾನಂದ ರಾಯರು. ಸರಿ, ನಾನು ನಿಮಗೆ ಫೋನ್ ಮಾಡಿದೆ, ನಿಮ್ಮ ಫೋನ್ ಕತ್ರಿ ಡೆಡ್ ಆಗ್ಬಿಟ್ಟಿತ್ತು. ಸರಿ, ನೇರವಾಗಿ ಕೊಟ್ಟೋಣ ಅಂತ ಬಂದೆ. ನೋಡಿ, ಈ ಚೆಕ್ ನಿಮ್ದಾದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ವಾಪಸ್ ಕೊಟ್ಬಿಡಿ, ವಾರಸುದಾರ್ಗೆ ರಿಟರ್ನ್ ಮಾಡ್ಬಿಡ್ತೀನಿ.
ಚೆಕ್ ನಂದೇ. ಆಹಾ,
ನಮ್ಗೇನ್ ಗೊತ್ತಿಲ್ವಾ, ನಾವು ಬಂದಿರೋದೇ ಕ್ಯಾಚ್ ಹಾಕಕ್ಕೆ.
ನಿಮ್ಮ ಹೆಸರು?
ನನ್ನ ಹೆಸರು ರವಿ ಅಂತ.
ರವಿ, ಈ ಕಾಲದಲ್ಲಿ ಜನ ಒಂದು ರೂಪಾಯಿ ಸಿಕ್ಕಿದ್ರೂ ಬಿಡೋದಿಲ್ಲ.
ಸರ್.
ಪರಸ್ತ್ರೀ ಪರಸ್ವತ್ತು ಅಂದ್ರೆ ಬಾಯ್ ಬಾಯ್ ಬಿಡ್ತಾರೆ. ಅಂಥದ್ರಲ್ಲಿ ಎರಡು ಲಕ್ಷ ರೂಪಾಯಿ ಚೆಕ್ನ ವಾಪಸ್ ತಂದು ಕೊಟ್ಟಿದ್ದೀರಲ್ಲ, you are really great.
ಅಯ್ಯಯ್ಯೋ, ಅಂತ ದೊಡ್ಡ ಮಾತು ಯಾಕೆ ಸರ್? ಪರರು ಸೊತ್ತು ಪಾಷಾಣ ಸಮಾನ ಅಂತ ನಮ್ಮ ತಾಯಿ ಆಗಾಗ ಬೋಧನೆ ಮಾಡ್ತಿರ್ತಾರೆ.
ನಿಮ್ಮಂಥವ್ರಿಗೆ ಜನ್ಮ ಕೊಟ್ಟ ತಾಯಿ ನಿಜಕ್ಕೂ ಮಹಾ ಮಾತೆ.
ಕಡ್ಡಿಪುಡಿ.
ನೋಡಿ ರವಿ, ಚೆಕ್ಕನ್ನ ಈ ಅನಂತು ಕೈಲಿ ಕೊಟ್ಟಿದ್ದೆ, ಇವನ ರಸ್ತೆಯಲ್ಲಿ ಕಳ್ಕೊಂಡ್ ಬಂದಿದ್ದಾನೆ.
ಅಯ್ಯಯ್ಯೋ, ಇಂಥ ದೊಡ್ಡ ಸಮಾಚಾರನ ಇಂಥ ದಡ್ರ ಕೈ ಕೊಡಬಾರ್ದು ಸರ್.
ಹ್ಮ್ ಹ್ಮ್
ಫ್ಲಾಶ್ ಬ್ಯಾಕ್ ಹುಡುಕ್ತಾವನೆ, ತಗಲಾಕೊಂಬಿಟ್ನಾ?
ರವಿ, ನೀವು ಮಾಡಿರೋ ಉಪಕಾರಕ್ಕೆ ನಾನು ನಿಮ್ಗೇನಾದ್ರು ಕೊಡ್ಲೇಬೇಕು.
ನಿಮ್ಮ ಮಗಳು ಕೊಟ್ಬಿಡಿ.
ಹಾ,
ಅದು ನಾವು ಅರ್ಜೆಂಟ್ ಆಗಿ ಅಂಗವಿಕಲ ಸಂಸ್ಥೆಗೆ ಹೋಗ್ಬೇಕಾಗಿದೆ, ಟೈಮ್ ಸರಿಯಾಗಿ ಹೋಗೋ ಅಭ್ಯಾಸ ನಮ್ದು. ಬರ್ತೀನಿ ಎಂದೆ.
ಆಯ್ತು.
ಬರ್ತೀನಿ. ಇವ್ರು ಯಾಕೋ ಬಹಳ ಚಿಂತಾಕ್ರಾಂತರಾಗಿದಾರಲ್ಲ.
ಅವಂದು ಮರಗುಳಿ ಸ್ವಭಾವ, ಮರ್ತಿರೋದನ್ನೆಲ್ಲ ಜ್ಞಾಪಿಸ್ಕೊತಾನೆ ಇರ್ತಾನೆ.
ಓಹೋ, ಎರೇಸ್ ಆಗಿರೋ ನೆಗೆಟಿವ್ ನ ಪ್ರಿಂಟ್ ಆಗ್ತಾ ಇದಾರೆ ಅಂತ ಕಾಣುತ್ತೆ.
ಹಾ ಹಾ ಹಾ
ಆಗ್ಲೇ ಆಗ್ಲಿ, ಬರ್ತೀನಿ.
ಸರ್, ಇವರು
ಅದ್ಭುತ ವ್ಯಕ್ತಿ ಕಣಯ್ಯ. ಇಂಥ ವ್ಯಕ್ತಿನ ಕಾರವಾರದಲ್ಲಿ ಇಡೀ ಸೀಮೆಲೆ ಕಂಡಿಲ್ಲ ನಾನು. ಆಹಾ
ಶಿವ ಶಿವ, ನಮ್ಮ ಮಾವನ ಒಪ್ಸಕ್ಕೆ ಲೇಟೆಸ್ಟ್ ಡ್ರೆಸ್ಗಳನ್ನೆಲ್ಲ ಬಿಟ್ಬಿಟ್ಟು ನೇರು ಡ್ರೆಸ್ ಹಾಕ್ಬೇಕಾದ ಪ್ರೋಗ್ರಾಮ್ ಬಂತು.
ಲಗೇಜ್ನು ನಾನೇ ತಗೊಂಬರ್ಬೇಕಾ?
ಹ್ಮ್ ಸರಿ, ಈಗ ಬೇಗ ಟ್ವಿಸ್ಟಿಂಗು ಶಿಫ್ಟಿಂಗು ಮಾಡ್ಬಿಡು.
ಅದೊಂದು ವ್ಯವಹಾರ ನಂಗೆ ಗೊತ್ತಾಗಲ್ವಲ್ಲ.
ಟ್ವಿಸ್ಟಿಂಗು, ಶಿಫ್ಟಿಂಗು, ಬೆಗ್ಗಿಂಗು. ಆ ಬೇಗ ಮಾಡು, ಬೇಗ ಮಾಡು, ಮಾಡು.
ಅಯ್ಯಪ್ಪ, ಆಯ್ತಯ್ಯ, ಹೆಂಗೋ ಅಡ್ಜಸ್ಟ್ ಮಾಡ್ಕೋತೀನಿ. ನಿಮ್ಮ ಮಾವನ್ ಮೆಚ್ಚಿಸಕ್ಕೆ ಕುಷ್ಠರೋಗಿ ಚರ್ಮರೋಗಿ ಎಲ್ಲ ಹಾಕ್ತೀನಿ. ಆದ್ರೆ ಇದೇ ಟೈಮ್ಗೆ ನನ್ ಡವ್ ಬಂದ್ಬಿಟ್ರೆ ಏನ್ ಮಾಡೋದು?
ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ಅಂದ್ರೆ ಅವಾಗ ನಾನು ಅಡ್ಜಸ್ಟ್ ಮಾಡ್ತೀನಿ ಎಂದೆ.
Thank you.
ಈಗ ಡವೆಲ್ಲ ಬೇಡ, ನಮ್ಮ ಮಾವ ಬರೋ ಹೊತ್ತಾಯ್ತು, ನೀನ್ ಕರೆಕ್ಟ್ ಆಗಿ ಆಕ್ಟಿಂಗ್ ಮಾಡು, ಆಯ್ತಾ? ಇನ್ನು ಮಾವ ಬಂದ. ಜನಸೇವೆಯೇ ಜನಾರ್ದನ ಸೇವೆ ಓ ಮನುಜ.
ನನ್ನ ನಾರ್ತಾ ಇರೋ ಮೈ ನೀರ್ ಕಂಡು ಎಷ್ಟು ವರ್ಷ ಆಗಿತ್ತು. ಏನೋ ತಮ್ಮ ದಯದಿಂದ ಮೈ ಕೈ ಎಲ್ಲ ಶುದ್ಧ ಆಗ್ತಾ ಇದೆ.
ಯಾವ ಜನ್ಮದ ಅಣ್ಣ ತಮ್ಮನೋ ನೀನು ತಮ್ಮ.
ಅಣ್ಣ,
ರವಿ,
ಅಯ್ಯ ಅಣ್ಣ,
ಹಾಗೆಲ್ಲ ಭಿಕ್ಷೆ ಕೇಳಬಾರ್ದಪ್ಪ.
ಯಾರೀತ? ಏನ್ ಮಾಡ್ತಾ ಇದ್ದೀ?
ಸರ್, ಮಂಗಳವಾರದ ವ್ರತ ಮಾಡ್ತಾ ಇದ್ದೀನಿ.
ಮಂಗಳವಾರದ ವ್ರತ ಅಂದ್ರೆ?
ಸರ್, ಪ್ರತಿ ವಾರ ಇಂಥ ರೋಗಿಗಳನ್ನ ಇಲ್ಲಿ ಕರ್ಕೊಂಬಂದ್ ಸೇವೆ ಮಾಡದೆ ಮಂಗಳವಾರದ ವ್ರತ ಸರ್.
ಆಹಾ, ಅದ್ಭುತವಾದ ವ್ರತ ಮಾಡ್ತಿದೀಯಪ್ಪ. ಅದು ಕುಷ್ಠರೋಗಿಗಳ ಸೇವೆ. ಓಹೋ Ravi, if you don't mind, ಕೆಳಗಡೆ ಗಾಡಿಲಿ ನನ್ನ ಪರ್ಸ್ ಮರ್ತು ಬಂದಿದ್ದೇನೆ, ತರ್ತೀಯಪ್ಪ?
ಅಯ್ಯೋ, ಇದು ಒಂದು ಸೇವೆ ಸರ್.
ಏನಪ್ಪ
ಅಯ್ಯ,
ಇವರು ಪ್ರತಿ ವಾರ ನಿಮ್ಮಂಥವ್ರ ಸೇವೆ ಮಾಡ್ತಾರ?
ಮದರ್ ತೆರೇಸಾ, ಫ್ಲಾರೆನ್ಸ್ ನೈಟಿಂಗಲ್ ಇದ್ರಲ್ಲ, ಅವರ ಸಾಲೆ ಇವರು ಕಣಯ್ಯ. ಈ ಹಾಳಾದ ಕಾಯಿಲೆ ನೋವು ಜನಗಳಿಂದ ಅಪಮಾನ ನಮ್ಮಿಂದ ಸಹಿಸಕ್ಕಾಗ್ತಾ ಇಲ್ಲಯ್ಯ. ಏನೋ ಅಣ್ಣ ಅವರ ಸೇವೆಯಿಂದ ನಾವು ಬದುಕ್ತಾ ಇದ್ದೀವಿ ಕಣಯ್ಯ.
ಈಗ ಹೇಗಿದೆ?
ಇನ್ನೇನು ವಾಸಿಯಾಗೋ ಮಟ್ಟಕ್ಕೆ ಬಂದಿದೆ ಅಯ್ಯ.
ಹ್ಮ್ ಹ್ಮ್ ಓ, Thank you.
ತಗೊಳ್ಳಿ ಸರ್.
ತಗೊಳಪ್ಪ, ತಗೋ.
ಅಯ್ಯಯ್ಯೋ ಬೇಡಿ ಸರ್, ದುಡ್ಡಿನ ಅವಶ್ಯಕತೆ ಅವ್ರಿಗಿಲ್ಲ. ಅವ್ರ ಖರ್ಚು ವೆಚ್ಚ ಎಲ್ಲ ನಾವು ನೋಡ್ಕೋತಾ ಇದೀವಿ.
ಇನ್ನು ಮದ್ವೆನೇ ಆಗಿಲ್ಲ, ಆಗ್ಲೇ ಮಾವನ್ ದುಡ್ಡಿನ ಬಗ್ಗೆ ಎಷ್ಟು ಕೇರ್ ತಗೋತಾವನೆ.
ಅಯ್ಯ, ನಿನ್ನ ದುಡ್ಡಿಂದ ಅಳದೆ ಅಂತ ತಪ್ಪು ತಿಳ್ಕೊಬೇಡ.
ಅಯ್ಯ, ದೊಡ್ಡವರು ಕೊಡಕ್ ಬಂದಾಗ ಬೇಡ ಅನ್ನೋದು ಶ್ರೇಯಸ್ ಅಲ್ಲ ಕಣಯ್ಯ.
ಇರ್ಲಿ ಇರ್ಲಿ ರವಿ, ನಾನು ಇದುವರೆಗೆ ದುಡ್ಡು ಕೊಡೋದು, ಭಾಷಣ ಮಾಡೋದು ಇದೇ ಜನಗಳ ಸೇವೆ ಅಂತ ತಿಳ್ಕೊಂಡಿದ್ದೆ. ಹ್ಮ್, ನೀನು ಮಾಡ್ತಾ ಇರೋ ಇದು ನಿಜವಾದ ಸೇವೆ. ಚಿನ್ನದಂಥ ಗುಣ ನಿಂದು. God bless you.
Thank you.
ಅಯ್ಯ, ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಕಣಯ್ಯ. ಅಯ್ಯ, ಯಾವನವನು ನನ್ ಕಾಂಪಿಟೇಷನ್? ಏಯ್,
ಏಯ್, ನಮ್ಮ ಅವನ ತರ ರೋಲ್ ಕಲ, ಇದು ನನಗ್ ಸೆಂಟಿಮೆಂಟು. ಲಕ್ಷ್ಮಿ, ಈ ಪರಿಸರದಲ್ಲಿ ನೀನೆಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಗೊತ್ತಾ?
ಎಲ್ಲ ನಿನ್ನಂಥ ಪೋಲಿ ಹುಡುಗನ್ ಸಹವಾಸ.
ಏ ವೈಟ್ ಗರ್ಲ್, ನಿನ್ನ ಲವ್ ಮಾಡಿ ನನ್ನ ಪೋಲಿತನ ಹುಡುಗಾಟಿಗೆ ಎಲ್ಲ ರೈಟ್. ಈಗ ನನಗೆ ನೀನ್ ಏನಾಗಿದೆ ಗೊತ್ತಾ?
ಏನು?
ನನ್ನ ಪ್ರೇಮ ರಾಗಕ್ಕೆ ಒಂಥರ ಶ್ರುತಿ ಆಗಿದ್ಯಾ.
ಏ, ಎಕ್ಸಾಮ್ ಹತ್ರ ಬಂತು, ಓದೋಣ ಅಂತ ಬುಕ್ ತೆಗೆದ್ರೆ ಅಲ್ಲಿ ಅಕ್ಷರನೇ ಇರಲ್ವೋ? ನೀನೇ ಇರ್ತೀಯ.
That is love,
ಕಣ್ಣು ಮುಚ್ಚಿದ್ರೆ ನಿದ್ದೆನೆ ಬರಲ್ವೋ? ನೀನೇ ಕಾಣ್ತೀಯ.
that's called life.
ಏನ್ ಯೋಚನೆ ಮಾಡ್ತಿದೀಯಾ?
ನಿನ್ನ ಬಗ್ಗೆ ಯೋಚನೆ ಮಾಡದಿರೋ ಒಂದೇ ಒಂದು ಕ್ಷಣ ಇದೆಯಾ ಅಂತ. ಇಂಥ ದಂತದ ಗೊಂಬೆನ ಇದುವರೆಗೂ ಯಾರು ಪ್ರೀತಿಸ್ಲಿಲ್ವಲ್ಲ. That's my luck.
ರವಿ, ನಮ್ಮತ್ತೆ ಮಗ ಪ್ರಕಾಶ ಅಂತ ಇದ್ದಾನೆ, ಎ ಸಿ ಪಿ ಆಗಿದ್ದಾನೆ. ಅವನಿಗೆ ನನ್ ಕಂಡ್ರೆ ತುಂಬಾ ಇಷ್ಟ. ನೀನ್ ನನ್ ಪ್ರೀತಿಸ್ದೆ ಹೋದ್ರೆ ಈ ಸಮುದ್ರದಲ್ಲಿ ಬಿದ್ದು ಸಾಯ್ತೀನಿ ಅಂತ ಹೇಳ್ದ. ಅದಕ್ ನಾನೇನ್ ಹೇಳ್ದೆ ಗೊತ್ತಾ?
ಏನಂದೆ?
ಸಾಯಿ ಅಂದೆ. ಅವನು ನನ್ನ ಹಾರ್ಟ್ ಟಚ್ ಮಾಡೋಕ್ಕಾಗ್ಲಿಲ್ಲ. ನನ್ನ ಹಾರ್ಟ್ ಬಿಟ್ಸಲ್ಲಿ ನೀನಿದೀಯಾ ರವಿ. ಇಬ್ರು ಭಾವನೆಗಳು ಒಂದಾಗಿ ಹೃದಯದಲ್ಲಿ ಅರಳತಾಗ್ಲೇ ಅಲ್ವೇನೋ ಪ್ರೀತಿ ಹುಟ್ಟೋದು.